ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಮಾನಸಿಕ ಹಾಗೂ ದೈಹಿಕವನ್ನು ಸಮತೋಲನವಾಗಿ ಇಟ್ಟುಕೊಳ್ಳುವುದೇ ಯೋಗ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳುತ್ತಾ, ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ರಾಮದುರ್ಗ ಹಾಗೂ ರಾಮದುರ್ಗದ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಇಂದು ರಾಮದುರ್ಗ ಪಟ್ಟಣದ ಬಸವೇಶ್ವರ ವಿದ್ಯಾಸಂಸ್ಥೆಯ ಶಾಲಾ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಅತಿಥಿಗಳಾಗಿ ಮಲ್ಲಣ್ಣ ಯಾದವಾಡ್, CB Patil, ಮಾಜಿ ಪುರಸಭೆ ಅಧ್ಯಕ್ಷ ಸುರೇಶ್ ಪತ್ತೇಪುರ್, ಇನ್ನೂ ಹಲವು ಗಣ್ಯರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. 2025ನೇ ಸಾಲಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಹಾಗೂ ರಾಮದುರ್ಗದ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಪಟ್ಟಣದ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಶಾಲಾ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ನಿವೃತ್ತ ಅರಣ್ಯಾಧಿಕಾರಿ CB Patil, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರೇವಣಪ್ಪ ಸೋಮಗೊಂಡ್, ಮಾಜಿ ಪುರಸಭೆ ಅಧ್ಯಕ್ಷ ಸುರೇಶ್ ಪತ್ತೇಪುರ್, ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರ ಕಿರಣ್ ಸನ್ನಕ್ಕಿ ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದ BL ಸಂಕನಗೌಡರು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರಿಗೂ ಹಾಗೂ ಯೋಗ ಶಿಬಿರಾರ್ಥಿಗಳಿಗೂ ಯೋಗ ಗುರುಗಳಾದ RS Kotur ಅವರು ಯೋಗ ತರಬೇತಿ ನೀಡಿದರು. ತದನಂತರ ಯೋಗ ಭವನ ನಿರ್ಮಾಣಕ್ಕೆ ದೇಣಿಗೆ ನೀಡಿದ ಹಾಗೂ ಎಲ್ಲ ಗಣ್ಯರಿಗೂ ಸನ್ಮಾನಿಸಿ ಸತ್ಕರಿಸಿದರು. ಶಿಕ್ಷಕ ನಾರಾಯಣ ಹಳ್ಳಿಕೇರಿ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸುನೀಲ್ ವಂಗಲ್ ಕಾರ್ಯಕ್ರಮಕ್ಕೆ ವಂದನಾರ್ಪಣೆಯನ್ನು ಮಾಡಿದರು.
ಈ 5 ದಿನಗಳ ವಿಶೇಷ ಶಿಬಿರದ ಅಂತಿಮ ದಿನದ ಈ ಯೋಗ ಶಿಬಿರಕ್ಕೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರನ್ನು ಹಾಗೆ ವೇದಿಕೆ ಮುಂದಿರುವಂಥ ಎಲ್ಲ ಯೋಗ ಶಿಬಿರಾರ್ಥಿಗಳನ್ನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋದರ ಜೊತೆಗೆ, ಆತ್ಮೀಯ ಬಂಧುಗಳೇ, ಒಂದು ಭೂಮಿ ಒಂದು ಆರೋಗ್ಯ, ಇದು ವಿಶ್ವಸಂಸ್ಥೆ, ಇದು ಯಾವುದೇ ರೀತಿ ಒಂದು ಸಣ್ಣ ಸಂಸ್ಥೆ ಅಲ್ಲ, ಜಗತ್ತನ್ನೇ ನಿಯಂತ್ರಿಸುವಂತಹ ವಿಶ್ವಸಂಸ್ಥೆಯ ಸ್ಲೋಗನ್ ಆಗಿದೆ. ಇವತ್ತಿನಿಂದ ಒಂದು ವರ್ಷದವರೆಗೆ ಏನಿರುತ್ತೆ, ಒಂದು ಭೂಮಿ ಒಂದು ಆರೋಗ್ಯದ ಸ್ಲೋಗನ್ ಮುಖಾಂತರ ನಾವೇನು ಮಾಡ್ತೀವಿ, ಈ ಥೀಮ್ ಮುಖಾಂತರ ನಾವೇನು ಮಾಡಬೇಕು, ಯೋಗಾಭ್ಯಾಸ. ಫಸ್ಟ್ ಥೀಮ್ ಅಂದರೆ ಹಾರ್ಮನಿ ಆ್ಯಂಡ್ ಪೀಸ್ದೊಂದಿಗೆ ಸ್ಟಾರ್ಟ್ ಆಯಿತು. ಅಂದರೆ ಶಾಂತತೆ, ಅದರ ಆತ್ಮಶಾಂತತೆಯೊಂದಿಗೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಏನು ಮಾಡ್ತಿದ್ದೀವಿ, ಎಲ್ಲಿಗೆ ಬಂದೇವು ಅಂದರೆ ಒಂದು ಭೂಮಿ ಒಂದು ಆರೋಗ್ಯಕ್ಕೆ ಬಂದ್ವಿ. ಇರೋದು ಒಂದೇ ಆರೋಗ್ಯ, ಇರೋದು ಒಂದೇ ಭೂಮಿ. ಆ ಭೂಮಿ ಮೇಲೆ ಬದುಕಬೇಕಂದ್ರೆ ನಾವು ಹೇಳ್ಬೇಕು, ಆರೋಗ್ಯವಾಗಿರಬೇಕು, ಅದು ಪರಿಸರ ಜೊತೆ ಇರಬೇಕು.
ಪರಿಸರ ಸ್ನೇಹಿಯಾಗಿರಬೇಕು. ಯಾವಾಗ ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೋದರೆ ಅದು ಪರಿಣಾಮ ನಾವೇ ಅನುಭವಿಸ್ಬೇಕಾಗತ್ತೆ. ಅದನ್ನು ನೋಡಿರ್ಬೇಕು, ಪ್ರಕೃತಿ ವಿಕೋಪಗಳಾಗಿರ್ಬೋದು, ಮಾರಣಾಂತಿಕ ಹಲವಾರು ರೋಗಗಳು ಯಾವ ರೀತಿ ಬರ್ತಾವೆ ಅಂದರೆ ಇಡೀ ಮನುಕುಲವನ್ನೇ ನಾಶ ಮಾಡುವಂಥ ರೋಗಗಳು ಬರ್ತವೆ. ಅದು ಯಾಕೆ? ನಾವು ಪ್ರಕೃತಿಗೆ ವಿರುದ್ಧ ಚಟುವಟಿಕೆ ಮಾಡೋದ್ರಿಂದ. ಅದಕ್ಕೆ ನಾವೇನು ಮಾಡೋಣ?
ಈ ದಿನ ಪ್ರಪಂಚಾದ್ಯಂತ ಯೋಗ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಈ ಕಮಿಟಿಯವರು ನಮ್ಮನ್ನು ಕರೆದು, ನಾನು ಆಕಸ್ಮಿಕವಾಗಿ ಬಂದೆ, ಊರಿಂದ ಬರೋಕ್ಕೆ ಚಾನ್ಸಸ್ ಇರಲಿಲ್ಲ, ಬೇರೆ ಏನಕ್ಕೋಸ್ಕರ ಬಂದೆ. ನನಗೊಂದು ಸುದೈವ ಅನಿಸುತ್ತೆ ಇವತ್ತು ಬಂದು ನಾನು ಯೋಗ ಮಾಡಿ ನಾನು ಕೂಡ ಸ್ವಲ್ಪ ಮೈಯೆಲ್ಲ ಸರಳ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ಬೆಂಗಳೂರಿನೊಳಗೆ ಯೋಗ ಮಾಡಲ್ಲ. ಯೋಗ ಅಂದರೆ ಒಂದು 2-3 ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡ್ತೀನಿ ಅಷ್ಟೇ. ಬೆಳಗಿನ ಒಂದು 45 ನಿಮಿಷ ಸೈಕಲು, ವಾಕಿಂಗು ಮತ್ತು ಬೇರೆ ಬೇರೆ ಎಲ್ಲ ಏನೇ ವ್ಯಾಯಾಮ ಮಾಡ್ತೀನಿ. ಆದ್ದರಿಂದ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದೀನಿ ನಾನು. ಒಂದು ಎಲ್ಲರೂ ತಾವುಗಳು ಡೈಲಿ ಯೋಗ ಮಾಡ್ಬೇಕು. ಯೋಗ ಅಂದರೆ ಒಂದು 4-5 ಆಯ್ಕೆ ಮಾಡ್ಕೊಳ್ಳಿ. ಎಲ್ಲ ಯೋಗ ಮಾಡೋಕ್ಕಂದ್ರೆ ವಾಕಿಂಗ್ ಮಾಡೋಕ್ಕಾಗಲ್ಲ, ಬೇರೆ ವ್ಯಾಯಾಮ ಮಾಡೋಕ್ಕಾಗಲ್ಲ. ಯೋಗದೊಳಗೆ ಯಾವುದು ಶರೀರಕ್ಕೆ ಒಳ್ಳೇದಂತ ಅಂಥದ್ದು ಒಂದು 4-5 ಆಯ್ಕೆ ಮಾಡಿ ವಾಕಿಂಗು ಬೇರೆ ಬೇರೆ ವ್ಯಾಯಾಮದ ಜೊತೆ ಇದನ್ನು ಸೇರಿಸ್ಕೊಂಡ್ರೆ ಭಾಳ ಸದೃಢವಾಗಿರ್ತೀರಂತ ನಾನು ಅನಿಸಿಕೆ. ಮತ್ತು ಇವತ್ತಿನ ದಿನ ಈ ಕಮಿಟಿಯವರು ಭಾಳ ಅಧ್ಯಕ್ಷ ಆಗಲಿ, ಮೆಂಬರ್ಸ್ಗಳಾಗಲಿ, ಯೋಗ ಗುರುಗಳಾಗಲಿ ಭಾಳ ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ. ನಾವು ನಮ್ಮ ಫಂಡ್, ನಮ್ಮ ಶಾಸಕರ ನಿಧಿಯಿಂದ ಒಂದು 10 ಲಕ್ಷ ರೂಪಾಯಿ ನಾನು ಆಗಲೇ ಬಿಡುಗಡೆ ಮಾಡಿದ್ದೀನಿ. 10 ಲಕ್ಷ ರೂಪಾಯಿ ಮೊದಲು ಕಟ್ರಿ, ಮತ್ತು ಬೇರೆ ಬೇರೆ ಟ್ರಸ್ಟಿಂದ ಕೂಡ ನಾನು ಬೇರೆ ರೀತಿ ಸಹಾಯ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಈಗೆಲ್ಲ ಶಾಲೆ ಸ್ಟಾರ್ಟ್ ಆಗ್ತದೆ, ನಾವು ಜಾಸ್ತಿ ಮಾತಾಡೋದು ಚೆನ್ನಾಗಿರಲ್ಲ. ತಾವೆಲ್ಲ ಡೈಲಿ ವ್ಯಾಯಾಮ ಮಾಡಿ ಸದೃಢವಾಗಿ ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ.
ಅದನ್ನು ಹೇಳಿದರು. ಅವರಿಗೆ ಇನ್ನೊಂದು ಜೋರಾದ ಚಪ್ಪಾಳೆ ಕರುಣಿಸೋಣ. ಪ್ರತಿ ವರ್ಷ ಬಂದಿರತಕ್ಕಂಥ ಅನುದಾನದಲ್ಲಿ ಅವರ ದೃಷ್ಟಿ ನಮ್ಮ ಯೋಗ ಬಂಧುಗಳ ಮೇಲೆ ಇರಲಿ ಎನ್ನುವಂತ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರೊಂದಿಗೆ ಅಭಿನಂದನೆ ಸಲ್ಲಿಸೋಣ. ಮುಂದಿನ ಒಂದು ಮತ್ತು ಕಾಳಿನ ವ್ಯವಸ್ಥೆ, ಖರ್ಜೂರ ವ್ಯವಸ್ಥೆ ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಮಲ್ಲಣ್ಣ ಯಾದವಾಡ ಅವರು ಸೇಬು ಹಣ್ಣಿನ ವ್ಯವಸ್ಥೆ ಮಾಡಿದ್ದಾರೆ. ಬಾಪುಗೌಡ ಸಂಕನಗೌಡರು ಖರ್ಜೂರ ವ್ಯವಸ್ಥೆ, ಲಕ್ಷ್ಮೀ ಪತ್ತೇಪುರ್ ಮೇಡಮ್ ಅವರು, ಶಾಲಿನಿ ಹಿರೇಮಠ ಅವರು, ರೇಣುಕಾ ಶೆಟ್ಟಿ ಅವರು, ಶೋಭಾ ಅರವಟಿಗೆ ಮಠ ಅವರು, ಗೀತಾ ಗುರುಮಠ ಅವರು, ಮಾಧುರಿ ನಾಯಕ್, ಗೌರಮ್ಮ ಸಜ್ಜನ್ ಅವರು ಮತ್ತು ಇಂದಿನ ಕಷಾಯ ವ್ಯವಸ್ಥೆಯನ್ನ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ.
ಅಂತ ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕರಾದ ಅಶೋಕಣ್ಣ ಪಟ್ಟಣವರೇ, ತಾಲೂಕಿನ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಅವರೇ, ವೇದಿಕೆ ಮೇಲೆ ಆಸೀನರಾದ ಪತಂಜಲಿ ಯೋಗ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಯೋಗದಲ್ಲಿ ಪಾಲ್ಗೊಂಡ ಎಲ್ಲ ಮಹನೀಯರೇ, ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಯೋಗ ದಿನಾಚರಣೆ ಆಚರಿಸಿರುವುದು ನಮ್ಮ ಭಾರತದ ಹೆಮ್ಮೆ. ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿದಂಥ ಕೀರ್ತಿ ನಮ್ಮ ಭಾರತ ದೇಶಕ್ಕೆ ಹೊಂದತೆ, ಅದು ನಮ್ಗೆ ತಲುಪತೈತೆ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಈ ದೇಶದ ಈ ವರ್ಷದ ಒಂದು ಭೂಮಿ ಮತ್ತು ಆರೋಗ್ಯಕ್ಕಾಗಿ ಯೋಗ, ಅರ್ತ್ ಯೋಗ ಫಾರ್ ಹೆಲ್ತ್. ಇದು ಯೋಗ ನಮ್ಮ ಆರೋಗ್ಯಕ್ಕೆ ಆಯಿತು, ಭೂಮಿ ಆರೋಗ್ಯಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ಯೋಚಿಸಬೇಕಾಗಿದೆ. ನಮ್ಮ ಆರೋಗ್ಯದ ಜೊತೆ ಜೊತೆಗೆ ಈ ಭೂಮಿನೂ ಆರೋಗ್ಯಕರವಾಗಿರ್ಬೇಕಾದ್ರೆ ನಾವೆಲ್ಲ ಸಾಕಷ್ಟು ಗಿಡ ಮರಗಳನ್ನು ಬೆಳಿಬೇಕು, ವಾಯು ಮಾಲಿನ್ಯವನ್ನು ತಡಿಬೇಕು, ಶಬ್ದ ಮಾಲಿನ್ಯವನ್ನು ತಡಿಬೇಕು, ಎಲ್ಲ ಕಡೆ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತಂದಾಗ ನೀರು, ಭೂಮಿ, ಗಾಳಿ ಇವೆಲ್ಲ ಸರಿಯಾಗಿದ್ದರೇನೆ ನಾವು ಎಲ್ಲ ಆರೋಗ್ಯವಂತರಾಗಿರ್ತೀವಿ ಅನ್ನೋದನ್ನ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಯೋಗ ದಿನದ ಶುಭಾಶಯವನ್ನು.